ನಮ್ಮ ಜಿಲ್ಲೆಯ ನೆಚ್ಚಿನ ಜಿಲ್ಲಾಧಿಕಾರಿಗಳು ಅವರು ಅರಸು ರಾಕ್ಷಸ ಅಲ್ಲ, ಅರಸು ಜನನಾಯಕ ಅನ್ನೋದನ್ನ ನಿರೂಪಿಸಿದ್ದಾರೆ ಅವರು. ನಮ್ಮನ್ನ ಆಳುವಂಥವರು ಜನಪ್ರತಿನಿಧಿಗಳೇ ಆಗ್ಬೋದು, ಆದರೆ ಅದನ್ನ ಕಾರ್ಯರೂಪಕ್ಕೆ ತಂದು ಜನರಿಗೆ ಬೇಕಾದಂತಹ ಸವಲತ್ತುಗಳನ್ನ ಕೊಡೋದು ಯಾರಪ್ಪ ಅಂದ್ರೆ ಅದು ನಮ್ಮ ಜಿಲ್ಲಾಧಿಕಾರಿಗಳೇ. ಇಂತಹ ಜಿಲ್ಲಾಧಿಕಾರಿಗಳು ನಾಟಕದ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ವಿದ್ಯಾರ್ಥಿ ಮಿತ್ರರಿಗೆ ಇದು ನೆನಪಿರಬೇಕು. ಮನುಷ್ಯ ಹುಟ್ಟಿದಾಗ ನಮ್ಮ ದೇಹದಲ್ಲಿ ಉಸಿರು ಮಾತ್ರ ಇರುತ್ತೆ, ಹೆಸರಿರಲ್ಲ. ನಾವು ಸತ್ತಾಗ ಹೆಸರಿರುತ್ತೆ, ಉಸಿರಿರಲ್ಲ. ಈ ಹುಟ್ಟು ಸಾವಿನ ನಡುವೆ ನಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸಬೇಕು ಅಂತ ಅದು ನಾಟಕದ ಮೂಲಕ, ಉಪನ್ಯಾಸದ ಮೂಲಕ, ಅಥವಾ ಹತ್ತು ಹಲವು ನಮ್ಮ ಜಿಲ್ಲಾಧಿಕಾರಿಗಳ ರೀತಿ ನೋಡಿ ಅವರು ಸಾಕಷ್ಟು ಕಾರ್ಯಕ್ರಮ ಹೇಳ್ತಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರದಿಂದ ಆ, ಧರ್ಮಸ್ಥಳಕ್ಕೆ ಒಂದು ಗಾಡಿ ಹೋಗುತ್ತೆ. ಆ ಧರ್ಮಸ್ಥಳ ಬಸ್ಸನ್ನ ಇವತ್ತಿಗೂ ಸ್ಮರಣೆ ಮಾಡ್ಕೋತಾರೆ ಸರ್. ಯಾಕಂದ್ರೆ ಅದೇ ಬಸ್ಸಲ್ಲಿ ಅವ್ರು ಕಾಲೇಜ್ಗೆ ಹೋಗಿ ಬರ್ತಾ ಇದ್ರಂತೆ. ಅಂದ್ರೆ ಜಿಲ್ಲಾಧಿಕಾರಿಗಳಾಗಿ ಬಂದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಎಷ್ಟು ಪರ್ಫೆಕ್ಟ್ ನಮ್ಮ K S R T C ಡ್ರೈವರ್ಗಳು ಮತ್ತೆ ಸಮಯ ಅಂತಂದ್ರೆ ಎಂಟು ಗಂಟೆಗೆ ಬಸ್ ಬರ್ತಂದ್ರೆ ಎಂಟು ಗಂಟೆಗೆ ಬಸ್ ಬರ್ತಿತ್ತಂತೆ. ನಾವೊಂದು ವೇಳೆ ತಡ ಆದ್ರೆ ಬಸ್ ನಮ್ಮನ್ನ ಬಿಟ್ಟು ಮುಂದೆ ಕೊಡೋಗುತ್ತೆ. ಹಾಗೆ ಸಮಯ ಪಾಲನೆ ಪಾಲಿಸಿದ ಕಾರಣಕ್ಕಾಗಿ ನಮ್ಮ ನಡುವೆ ಜಿಲ್ಲಾಧಿಕಾರಿಗಳಾಗಿ ಅವ್ರು ಕೂತಿದ್ದಾರೆ. ಸೊ ನಾಟಕ ಅನ್ನೋದು ಹೇಗೆ ನಮ್ಮ ಬುದ್ಧಿ ಮತ್ತು ಭಾವಗಳ ವೈಭವಕ್ಕೆ ಸಾಕ್ಷಿಯಾಗಿ ಈ ರಂಗರೂಪ ನಿಲ್ಲುತ್ತೆ ಅಂತ. ಈ ಬುದ್ಧಿ ಭಾವಗಳ ವಿದ್ಯುದಾಲಿಂಗನ.
ಅನನ್ಯ ಕಲಾರಂಗ ಚಿಕ್ಕಬಳ್ಳಾಪುರ, ಗೌತಮ ಬುದ್ಧ ಫೌಂಡೇಶನ್ ಮಂಚನಬೆಲೆ ಇವರ ಸಹಯೋಗ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರುರವರ ವತಿಯಿಂದ ನಾಲ್ಕು ದಿನಗಳ ರಂಗೋತ್ಸವ ಕಾರ್ಯಕ್ರಮ. ಸ್ಥಳ: ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಚಿಕ್ಕಬಳ್ಳಾಪುರ. ಗುರುವಾರ ನಡೆದ ಸರಸ್ವತಿ ಯೋಗಲಲ್ಲೆ ನಾಟಕಕ್ಕೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಗಾನ ಅಶ್ವಥ್, ಶ್ರೀನಿವಾಸ್, ರಾಮಕೃಷ್ಣ ಇದ್ದರು. ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರು ಮಾತನಾಡಿ, ಜೀವನ ಒಂದು ನಾಟಕ. ಗ್ರಾಮೀಣ ಪ್ರದೇಶದಲ್ಲಿ ನಾಟಕ ಬಿಟ್ಟರೆ ಏನೂ ಇರಲಿಲ್ಲ. ಕಾಲಕ್ಕೆ ತಕ್ಕಂತೆ ಜನ ಬದಲಾಗುತ್ತಿದ್ದಾರೆ. ಕಲೆಗಳು ಉಳಿದಿವೆ ಎಂದರೆ ಅದನ್ನು ಬೆಳೆಸಿದವರು ಜನಸಾಮಾನ್ಯರು. ನಾಟಕ ಮಾಡಲು ಗ್ರಾಮೀಣ ಜನರು ಅವರೇ ಯಮನ ಪಾತ್ರ, ಶಕುನಿ ಪಾತ್ರ, ಇನ್ನೂ ಹಲವಾರು ಪಾತ್ರಗಳು ಮಾಡಲು ಆ ವೇಷಭೂಷಣಗಳು ಧರಿಸಿ ನಾಟಕ ಮಾಡುತ್ತಿದ್ದರು. ಅದು ಎಷ್ಟು ಅದ್ಭುತ ಅಲ್ಲವೇ ಎಂದರು.
ಇರ್ಬೋದು, ಸಾಮಾಜಿಕ ನಾಟಕಗಳಿರ್ಬೋದು, ಇವೆಲ್ಲವೂ ಇದು ಎಲ್ಲದರ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಸ್ಥಿತ್ಯಂತರಗಳನ್ನು, ಅಂಕು ಡೊಂಕುಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾಟಕಗಳು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಣೆಯನ್ನು ಮಾಡ್ತಾ ಬಂದಿದೆ. ಕಟ್ಟಿಯು ಏನೋ ಮಾಲೆಯನ್ನು ಹೊಸ ಬಾಸಿಂಗಮಂ ಹೊಸ ಬಾಸಿಂಗಮಂ ಮುಡಿವ ಭೋಗಿಗಳಿಲ್ಲದೆ ಏನಾಗುತ್ತೆ ಮುಂದೆ? ಅಷ್ಟೇ, ಮುಡಿವ ಭೋಗಿಗಳಿಲ್ಲದೆ ಹೋದರೆ ಕಟ್ಟಿಸಿದ ಕಟ್ಟಿದಂಥ ಹೊಸ ಬಾಸಿಂಗಮಂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಅದರ ಅರ್ಥ ಏನಪ್ಪ ಅಂದರೆ, ಕವಿಯಾದಂಥವನು, ನಾಟಕಕಾರ ಆದಂಥವನು ಬರಿಬೋದು ನಾಟಕಗಳನ್ನು, ಸಂಭಾಷಣೆಯನ್ನು ಬರಿಬೋದು, ಅಭಿನಯಿಸ್ಬೋದು. ಆದರೆ ಅದನ್ನು ಮನಸೂರೆಗೊಂಡು ಆ ಅಭಿನಯವನ್ನು ಕಣ್ಣಾರೆ ಕಂಡು ಮನಸ್ಸನ್ನು ಸಂತೋಷ ಪಡ್ತಕ್ಕಂಥ ಪ್ರೇಕ್ಷಕರಿಲ್ಲದೆ ಹೋದರೆ ಏನು ಬಂತು ಪ್ರಯೋಜನ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಯಾರಿಗೇ ಆಗಲಿ ಅಭಿನಯ ಮಾಡ್ತಕ್ಕಂಥದ್ದು ಈ ವೇದಿಕೆ ಆದರೆ ಅಭಿನಯವನ್ನು ಅವರು ಕೂಡ ಬಹಳ ಅದನ್ನು ತನ್ಮಯ ಭಾವದಿಂದ ಸ್ವೀಕರಿಸಿದಾಗ ಆ ಪಾತ್ರದಲ್ಲಿ ನಮ್ಮ ಮನಸ್ಸು ಒಕ್ಕಬೇಕು.
ಸ್ವಲ್ಪ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ.
ಆ ಪಾತ್ರ ಇಲ್ಲಿ ಮಾಡ್ತಾ ಇದ್ರೆ ಆ ಪಾತ್ರ ಪಾತ್ರಧಾರಿ ನಾನೇನೋ ಎಂಬತಕ್ಕಂಥದ್ದನ್ನು ಇಟ್ಕೊಂಡಾಗ ಮಾತ್ರ ತುಂಬ ಆಸ್ವಾದಿಸ್ಬೋದು ನಾಟಕಗಳನ್ನು. ಅದು ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಯಾವುದೇ ಇರ್ಬೋದು. ಸಿನಿಮಾಗಳಲ್ಲಿ ಕೂಡ ಹಾಗೆ ಅಲ್ವಾ? ಒಂದು ಸಿನಿಮಾದಲ್ಲಿ ಕೆಲವು ದೃಶ್ಯಗಳು, ಫೈಟಿಂಗ್ ದೃಶ್ಯಗಳು, ಆಮೇಲೆ ಕರುಣೆಯನ್ನು ವ್ಯಕ್ತಪಡಿಸ್ತಕ್ಕಂಥ ದೃಶ್ಯಗಳು, ಈ ಥರದ್ದೆಲ್ಲ ಇದ್ದಾಗ ಜನ ಈಗ ಈಗೆಲ್ಲ ಈ ಸೀನೆ ಇಲ್ಲ ಆ ಥರದ್ದು. ಮೊದಲೆಲ್ಲ ಸಿನಿಮಾಗಳನ್ನು ನೋಡ್ಬೇಕಾದ್ರೆ ಗೊಳೋ ಅಂತ ಹೇಳಿ ಹತ್ಬಿಡೋರು, ಆ ಸಿನಿಮಾ ನೋಡ್ತಾ ನೋಡ್ತಾನೆ ಹತ್ಬಿಡೋರು ಜನ.
ಹೌದು.
ಆಮೇಲೆ ಫೈಟಿಂಗ್ ದೃಶ್ಯಗಳು ಬಂದ್ರೆ ಇವರೇನೆ ಫೈಟ್ ಮಾಡ್ಬಿಡೋರು, ಅಕ್ಕಪಕ್ಕದವರಿಗೆ ಆ ಹೊಡಿತಕ್ಕಂಥ ಸೀನ್ ಅವರೇ ಅಲ್ಲೇ ಕ್ರಿಯೇಟ್ ಮಾಡೋದು. ಅಂದ್ರೆ ಅದನ್ನ ಅರ್ಥ ಮಾಡ್ಕೊಬೇಕು, ಜನ ಆಸ್ವಾದಿಸ್ತಾ ಇದ್ರು. ಹಾಗೇನೆ ಒಂದು ಕಾದಂಬರಿಯಲ್ಲಿ ಬರೀತಾರೆ ಕಾದಂಬರಿಗಾರರು, ಏನಂತ ಬರೀತಾರೆ, ಈ ಸಿನಿಮಾದಲ್ಲಿ ಹೋದಾಗ ಆ ಸಿನಿಮಾ ಪರದೆಯ ಮುಂಭಾಗದಲ್ಲಿ ಕೂತಿರೋದು ಒಂದು ಭಾಗದ ಜನ ಆದ್ರೆ ಬಾಲ್ಕನಿ ಅಂತ ಇರ್ತಿತ್ತು ಸಿನಿಮಾ ಥಿಯೇಟರ್ಗಳಲ್ಲಿ. ಆ ಬಾಲ್ಕನಿಯಲ್ಲಿ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ರು. ಆ ಎರಡು ಭಾಗದಲ್ಲಿ ಕುಳಿತುಕೊಂಡು ಸಿನಿಮಾ ನೋಡ್ಬೇಕಾದ್ರೆ ನಿಜವಾಗಿ ಯಾರಪ್ಪ ಖುಷಿ ಪಡ್ತಿದ್ರು ಅಂದ್ರೆ, ಸಿನಿಮಾದ ಪರದೆಯ ಸಮೀಪದಲ್ಲಿದ್ದಂಥವ್ರು ಏನಿದ್ರಲ್ಲ ಅವರು, ಹಾ ಅದನ್ನ ಆ ಥರ ಕ್ಲಾಸ್ ಅಂತೇಳಿ ಕರಿಯರು, ಗೊತ್ತಾಯ್ತಲ್ಲ, ಕರಿಯರು.
ಗಾಂಧಿ ಕ್ಲಾಸ್. ಹೌದು. ಗಾಂಧಿ.
ಬಟ್ ಆ ಜನ ಎಷ್ಟು ಚೆನ್ನಾಗಿ ಅದನ್ನು ಆಸ್ವಾದಿಸ್ತಿದ್ರು, ಅಷ್ಟು ಚೆನ್ನಾಗಿ ಆಸ್ವಾದಿಸ್ತಿದ್ರು. ಅದೇ ಹಿಂದೆ ಪರದೆಯಿಂದ ಬಹುದೂರದಲ್ಲಿ ಕೂತಂಥವ್ರು ಅವರು ಆ ಒಂದು ಸವಿಯನ್ನ ಕಾಣಕ್ ಆಗ್ತಾ ಇರಲಿಲ್ಲ.
ಹಾಗಾಗಿ ಇವತ್ತಿಗೂ ಕೂಡ ಕಲೆಗಳೇನಾದ್ರೂ ಉಳ್ಕೊಂಡಿದ್ದಾವೆ ಅಂದ್ರೆ, ಬೆಳೆಸ್ತಾ ಇದ್ದಾರೆ ಅಂದ್ರೆ ಅದು ಜನಸಾಮಾನ್ಯರೇ ಇದನ್ನ ಬೆಳೆಸ್ತಾ ಇರ್ತಕ್ಕಂಥದ್ದು. ಜನಸಾಮಾನ್ಯರ ಭಾಗಿಯಾಗಿ ಭಾಗಿ ಭಾಗಿಯಾಗ್ತಿರೋದ್ರಿಂದಲೇ ಇವತ್ತಿಗೂ ಕೂಡ ಕಲೆ, ಸಾಹಿತ್ಯ ಇದೆಲ್ಲ ಉಳಿದುಕೊಂಡು ಬರ್ತಿರ್ತಕ್ಕಂಥದ್ದು. ಹಾಗಾಗಿ ನಾವು ನವರಸಗಳು ಅಂತೇಳಿ ನಾವು ಕರಿತೀವಿ. ಒಂದು ಅಭಿನಯವನ್ನ ಮಾಡಬೇಕಾದ್ರೆ ಒಂದೇ ರಸ ಇದ್ರೆ ಆಗೋದಿಲ್ಲ. ನಮಗೆ ನವರಸಗಳು ಬೇಕು. ಹಾಸ್ಯ ಬೇಕು, ಕ್ರೋಧ ಬೇಕು, ಶಾಂತಿ ಬೇಕು, ಕರುಣೆ ಬೇಕು, ಬೀಭತ್ಸ ಬೇಕು. ಹೀಗೆ ಎಲ್ಲ ರಸಗಳನ್ನ ಅಂದ್ರೆ ಆ ತನ್ಮಯತೆಯಿಂದ ನಾವು ನಟಿಸಿದಾಗ ಮಾತ್ರ ಆ ಪಾತ್ರಕ್ಕೆ ನಾವು ಜೀವ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಈ ನಾಟಕಗಳು ಹೇಗಪ್ಪ ಅಂದ್ರೆ, ಈಗ ಟಿ ಪಿ ಕೈಲಾಸರಾಮ್ರವ್ರದ್ದು ಒಂದು ನಾಟಕ ಟೊಳ್ಳುಗಟ್ಟಿ ಅಂತಕ್ಕಂಥ ನಾಟಕ ಇರ್ಬೋದು ಅಲ್ವಾ, ಟೊಳ್ಳುಗಟ್ಟಿ, ಈ ಥರದ ನಾಟಕಗಳು ಬಹಳಷ್ಟು ಬರ್ತವೆ. ಸೊ ಹಾಗಾಗಿ ಈ ಕ ನಾಟಕಕ್ಕೆ ಒಂದು ಹೊಸ ರೂಪವನ್ನ ಕೊಟ್ಟಂಥದ್ದು. ಹಿಂದೆಲ್ಲ ಈಗ ಗ್ರಾಮೀಣ ಪ್ರದೇಶಗಳಿಗೆ ಹೋದ್ರೆ ನಮ್ಮ ಮುನ್ರಾಜ್ರವ್ರು ಹೇಳಿದ ಹಾಗೆ ಆ ಪೌರಾಣಿಕ ನಾಟಕಗಳನ್ನ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗಿನ ಜಾವದ ತನಕ ಕೂಡ ನಾಟಕ ಆಡ್ತಾ.
ಸರಿಯಾಗಿ ನೋಡ್ಕೋ ಜ್ಯೋತಿ ಬಾ.
ಸುಮ್ಮನಿರಿ ಮಹರ್ಷಿ.
ಮಾಮ ಮಾತಾಡಿ, ಹೀಗೆ ಸುಮ್ಮನೆ ಕುಳಿತರೆ ಹೇಗೆ?
ಅಯ್ಯೋ, ನೀನ್ ನೋಡಿರೋ ವರ ಅಂದ್ಮೇಲೆ ಮತ್ತೆ ನಾನೇನವ್ವ ಮಾತಾಡ್ದೈತೆ ಅಲ್ವೇ?
ಹಾ, ಹುಡುಗ ಹುಡುಗಿ ಒಪ್ಪಿದ್ದಾಯ್ತು, ಇನ್ನೇನಿದೆ ನಮ್ದು?
ನಿಮ್ಗೆಲ್ಲ ಒಪ್ಪಿಗೆ ಆಗಿದ್ರೆ ನಮಗೂ ಒಪ್ಪಿಗೆನೆ. ಅದು
ಯಾಕೆ ಅನುಮಾನ ಯಾಕೆ ಹೇಳಿ?
ವಧು ದಕ್ಷಿಣೆ ಎಷ್ಟು ಕೊಡ್ತೀರಿ ಅಂತ.
ನಮ್ಮ ನಮ್ಮ ಶಕ್ತಿ ಅನುಸಾರ ಕೊಡೋಣ ಬಿಡಿ.
ಎಷ್ಟೊಂದ ಬಾಯ್ ಬಿಟ್ರೆ ಒಳ್ಳೇದು.
ಹಾ, ಐವತ್ತು ರೂಪಾಯಿ ಕೊಡ್ತೀವಿ.
ದ್ಯಾಜ್.
ದೊಡ್ಡ ಪಟ್ನ ಸೇರ್ತಿದ್ದಾಳೆ, ಈ ವಿಚಾರ ಮರಿಬೇಡಿ ನೀವು.
ಅದೆಲ್ಲ ನನಗೆ ಗೊತ್ತಿದೆ, ಆದ್ರೂ ಜಾಜ್ ನೂರು ರೂಪಾಯಿ ಬೇಕೇ ಬೇಕು.
ದಯವಿಟ್ಟು ಇಬ್ಬರು ಶಾಂತರಾಗಿ. ನಾನು ಈ ಕಾಲದವನು. ತ್ಯಾಜಂತಹ ಆಚರಣೆಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಅಷ್ಟೇ ಅಲ್ಲ, ನಾನು ಅದನ್ನು ವಿರೋಧಿಸುವೆ.
ಹಾಗಲ್ಲಪ್ಪ, ಇದು ಧರ್ಮದ ಪ್ರಶ್ನೆ. ದ್ಯಾಜ್ ಕೊಡದೆ ಹೆಣ್ಣನ್ನು ಹೇಗೆ ಕರ್ಕೊಂಡು ಹೋಗ್ತೀರಿ?
ನಾನು ಧರ್ಮಕ್ಕೆ ಸಂಬಂಧಿಸಿದ ಅನೇಕ ಪುಸ್ತಕಗಳನ್ನು ಓದಿದ್ದೀನಿ. ಯಾವ ಪುಸ್ತಕದಲ್ಲೂ ದ್ಯಾಜ್ ಬಗ್ಗೆ ಬರ್ದಿಲ್ಲ.
ರಿವಾಜುಗಳೇ ಮುಖ್ಯ. ಖಂಡೋಜಿ ಕಾಕ ತನ್ನ ಮಗಳ ಮದುವೆಗೆ ಮಾಡಬೇಕೆಂದಿರುವ ಖರ್ಚನ್ನು ನನ್ನ ಕಕ್ಕ ಗೋವಿಂದರಾವ್.
ಸಾವಿತ್ರಿಬಾಯಿ ಪುಲೆ ವಿಷಯ ಹೇಳಿದೆಲ್ಲ ಹೌದಪ್ಪ, ನಮ್ಮ ಸಾವಿತ್ರಿಬಾಯಿನೇ ಈ ನಮ್ಮ ಕಥೆಗೆ ಕಥಾನಾಯಕಿ. ನಿರ್ವಿಘ್ನವಾಗಿ ಮದುವೆ ಮುಗಿಯಿತು. ತನ್ನ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಲು ಗೋವಿಂದರಾವ್ ವಿಜೃಂಭಣೆಯ ಮೆರವಣಿಗೆ ವ್ಯವಸ್ಥೆ. ಗೆಳೆಯ, ಪೂರ್ಣ ಕುಂಭ ಕಲಶ ಹೊತ್ತ ನಾರಿಮಣಿಯರು. ಆಹಾ.
ಜನಪದ ಕಲೆಗಳ ಮೇಳವು ಬಗೆ ಬಗೆ ಬಣ್ಣದ ಕಮಲಗಳಿದ್ದವು. ಹಳ್ಳಿಯಲ್ಲಿ ಬೆಳೆದವಳು ಮಹಾನಗರ ಸೇರಿದಳು, ಹಳ್ಳಿಯಲ್ಲಿ ಬೆಳೆದವಳು ಮಹಾನಗರ ಸೇರಿ.
ಅದು ಸದಾಶಿವನ ಪಕ್ಕ ಅವನನ್ನು ಮೈ ತಾಗಿಸಿಕೊಂಡ ನಿಂತ ಅವನು ಜ್ಯೋತಿ ಬಾಲ್ವೇ.
ಹೌದಲ್ಲ, ನಡೆ ನೋಡೋಣ.
ನಡೆ ಹೋಗೋಣ.
ಪರಿಚಿತರಾಗಿದ್ದು ಆಗಿದ್ದು ಮೊದಲೇ ಧರ್ಮ ಮುಳುಗುತ್ತಿರುವ ಈ ಕ್ರಿಯೆಗೆ ನಿಮ್ಮದು ಕಾಣಿಕೆಯಲ್ಲಿ ಬಂದು ನಿಮ್ಮ ಹುನ್ನಾರ.
ಏ ಏ ಏ ಶೂದ್ರ ಮುಂಡೆದೆ, ಬ್ರಾಹ್ಮಣರ ಮದುವೆಯಲ್ಲಿ ಹೀಗೆಲ್ಲ ಬರಬಾರದೆಂಬ ಪ್ರಾಥಮಿಕ ಜ್ಞಾನವೂ ಇಲ್ವೇ?
ಅದು ಹಾಗಲ್ಲ, ಈತ ಸದಾಶಿವ.
ಏ ಗಂಗಾಧರ ಪಂತ, ಶೂದ್ರ ಹುಡುಗರನ್ನು.
ಹಾದು ಹೋಗುತ್ತಿವೆ.
ಜೀವಕ್ಕೆಲ್ಲ ಕೊನೆಯೇ ಇಲ್ಲವೇ ಬಾಬೂಜಿ?
ಜ್ಯೋತಿಬಾ, ದಲಿತರು ನಡೆದಾಡುವ ದಾರಿಯಲ್ಲಿನ ಹೆಜ್ಜೆಗಳ ಹೆಜ್ಜೆ ಗುರುತುಗಳನ್ನು ನಡೆಸಲು ಸೊಂಟಕ್ಕೆ ಪೊರಕೆಗಳನ್ನು ಕಟ್ಟಿಕೊಂಡು ಓಡಾಡಬೇಕಿತ್ತಪ್ಪ.
ದಿವ್ಯ ಘನತೆ ಸಾವಿತ್ರಿಯ ಬಾಳಿಗಿದು ದಿವ್ಯ ಘನತೆ, ಸತಿಪತಿಗಳ ಬಾಳಿನಲ್ಲಿ ಹೊಸ ತಿರುವು, ಸತಿಪತಿಗಳ ಬಾಳಿನಲ್ಲಿ ಹೊಸ ತಿರುವು, ಪತಿಯೇ ತಾನಾದನು. ಸಮಾನತೆ ಸಮಾನತೆ ಮಾನವತೆಗೆ ಮಾದರಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಈ ಥರದ ಒಂದು ವೇದಿಕೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಸರ್ ಹೇಳಿದಾಗೆ ವಿದ್ಯಾರ್ಥಿನಿಯರಿಗೆ ಇದು ತಲುಪಬೇಕು ನಾಟಕ. ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ಒಂದು ಸರಿಯಾದ ಸಮಯ ನೋಡಿಕೊಂಡು ಹಗಲೊತ್ತಾದರೂ ಅಥವಾ ಸಂಜೆ ಹೊತ್ತಲ್ಲಾದರೂ ಲೈಟಿಂಗ್ ಬೆಳಕಲ್ಲಿ ತುಂಬ ಅದ್ಭುತವಾಗಿ ಕಾಣಿಸುತ್ತೆ ನಾಟಕ. ಹಗಲೊತ್ತಾದರೂ ಕೂಡ ತುಂಬ ಪರಿಣಾಮಕಾರಿಯಾಗಿ ಸಿಗಬಹುದು. ಪ್ರಯತ್ನ ಮಾಡೋಣ ವಿದ್ಯಾರ್ಥಿ.
ಮಂಜು ಸಿರಿಗೆ.
ಕಾರ್ಯಕ್ರಮದಲ್ಲಿ ತತ್ತೂರು ಲೋಕೇಶಪ್ಪ, ಚಿಂತಕರು ಹಾಗೂ ಶಿಕ್ಷಕರು ನಂದಿ ರವರನ್ನು ಸನ್ಮಾನಿಸಲಾಯಿತು.
ಬಗ್ಗೆ ಎರಡು ತಿಂಗಳಿಂದ ಈ ನಾಟಕನ ಇಲ್ಲಿ ಮಾಡಿಸ್ಬೇಕಂತ ನಾವು ಮಾತಾಗಿ ಬಹಳಷ್ಟು ಸಲ ಡೇಟ್ಗಳನ್ನು ಕೊಟ್ಟು, ಸರ್ ಈ ದಿನ ನೀವು ಬರಬೇಕು, ಫಿಕ್ಸ್ ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡಿ, ಫಿಕ್ಸ್ ಮಾಡಿ ಕ್ಯಾನ್ಸಲ್ ಮಾಡಿ, ಕೊನೆಗೆ ಹತ್ತೊಂಬತ್ತನೇ ತಾರೀಕು.
ಪ್ರದರ್ಶನಗೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತಸದ ವಿಚಾರ. ಸೊ ಬಹಳ ಜನ ಈಗಾಗಲೇ ಹೇಳಿ ಆಗಿದೆ, ಸಹೃದಯರಿಲ್ಲದ ಹೊರತು ಅದನ್ನು ಆಸ್ವಾದಿಸಲಿಕ್ಕೆ ಬಹಳಷ್ಟು ಕೊರತೆಗಳು ಉಂಟಾಗ್ತವೆ. ನಮ್ಮಲ್ಲಿ ಆ ಕೊರತೆ ಆಗಿರ್ತಕ್ಕಂಥದ್ದೇ ಸಹೃದಯವಂತಿಕೆ.